ಪ್ರಾಕೃತಿಕ ಆರೋಗ್ಯ ಮತ್ತು ಔಷಧರಹಿತ ಸಮಗ್ರ ಪರ್ಯಾಯ ಚಿಕಿತ್ಸೆಗಳ ಮಹತ್ವವನ್ನು ತಲುಪಿಸುವ ಉದ್ದೇಶದಿಂದ ಕಿಕ್ಕೇರಿ ಹೆಲ್ತ್‌ಕೇರ್ ಅಕಾಡೆಮಿ ವತಿಯಿಂದ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮ ಮೈಸೂರಿನ ಕೆಆರ್ ಮೊಹಲ್ಲದ ಮಧ್ವಾಚಾರ್ಯ ರಸ್ತೆಯ ಕುರುಹಿನಶೆಟ್ಟಿ ಶ್ರೀರಾಮ ಸೇವಾ ಸಂಘದಲ್ಲಿ ನಡೆದಿದ್ದು, ಕಾರ್ಯಕ್ರಮ ಆರಂಭದಲ್ಲಿ ಅಮೋಘ ಗಾಯನವನ್ನು ರೇವಣ್ಣ ಮತ್ತು ಕೆಎಚ್ ಲಕ್ಷ್ಮೀನಾರಾಯಣ ನೆರವೇರಿಸಿಕೊಟ್ಟರು. ಸಾಮರಸ್ಯ ಜೀವನ ನಮ್ಮದಾಗಲಿ ಎಂಬ ವಿಷಯದ ಮೇಲೆ ಸಾಹಿತ್ಯಕಾರ ಹಾಗೂ ವೈದ್ಯಕೀಯ ಲೇಖಕರಾದ ಮೋಹನ್ ವರ್ಣೇಕರ್ ಉಪನ್ಯಾಸ ನೀಡಿದರು. ಅವರು ಸಹಜ ಜೀವನ ಶೈಲಿ, ಮಾನಸಿಕ ಶಾಂತಿ ಮತ್ತು ಪರ್ಯಾಯ ಚಿಕಿತ್ಸಾ ಪದ್ಧತಿಗಳ ಮೂಲಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಅಗತ್ಯತೆಯನ್ನು ವಿವರಿಸಿದರು. ಈ ಕಾರ್ಯಕ್ರಮವನ್ನು ಕುರುಹಿನಶೆಟ್ಟಿ ಶ್ರೀರಾಮ ಸೇವಾ ಸಂಘ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದು, ಕೆಜೆ ರಾಮಶೆಟ್ಟರು ಅಧ್ಯಕ್ಷತೆ ವಹಿಸಿದ್ದು, KH Lakshminarayana, deputy chief engineer KG Hanumantha Shetty, AG Vedamurthy ಇನ್ನು ಮುಂತಾದವರು ಉಪಸ್ಥಿತರಿದ್ದು, ಕಾರ್ಯಕ್ರಮದ ನೇತೃತ್ವವನ್ನು ಸಿ ಚಿಕ್ಕಲಿಂಗಸ್ವಾಮಿ ಹಾಗೂ ಕೆಆರ್ ಕೃಷ್ಣಶೆಟ್ಟಿ ವಹಿಸಿಕೊಂಡಿದ್ದರು.
ತಿಂಗಳ ನಾಲ್ಕನೇ ಶನಿವಾರ ನಡೆಯತಕ್ಕಂತಹ ಆರೋಗ್ಯ ಕಾರ್ಯಕ್ರಮದಲ್ಲಿ ಇವತ್ತು ನಾನು ಭಾಗವಹಿಸ್ತಾ ಇದ್ದೇನೆ. ಸಾಮರಸ್ಯ ಜೀವನ ನಮ್ಮದಾಗಲಿ ಎನ್ನುವ ವಿಷಯದ ಬಗ್ಗೆ ನಾನಿಲ್ಲಿ ಮಾತಾಡಲಿಕ್ಕೆ ಬಂದಿದ್ದೇನೆ. ಸಮಾಜದಲ್ಲಿ ಒಂದು ಆರೋಗ್ಯಕರವಾದಂಥ ಜಾಗೃತಿಯನ್ನು ಮೂಡಿಸುವತ್ತ ಔಷಧ ರಹಿತ ಚಿಕಿತ್ಸೆ ಎನ್ನುವ ಒಂದು ಧ್ಯೇಯವನ್ನು ಇಟ್ಕೊಂಡು ಏನು ಕಿಕ್ಕೇರಿ ಆರೋಗ್ಯ ಹೆಲ್ತ್ ಕೇರ್ ಅಕಾಡೆಮಿ ಕೆಲಸ ಮಾಡ್ತಾ ಇದೆ, ಅದು ಪ್ರಶಂಸನೀಯವಾದದ್ದು. ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳಾವಕಾಶವನ್ನು ಕೊಡ್ತಿರತಕ್ಕಂತಹ ಕುರುಹಿನ ಶೆಟ್ಟಿ ಸಂಘದವರು ನಿಜವಾಗ್ಲೂ ಸ್ತುತ್ಯಾರ್ಹರು. ಯಾಕಂದರೆ ಇಂಥ ಕಾರ್ಯಕ್ರಮ ನಡೆಸೋದಕ್ಕೆ ಆಶ್ರಯ ಬಹಳ ಬೇಕಾಗುತ್ತೆ. ಆಮೇಲೆ ಇದು ಕಾರ್ಯಕ್ರಮ ಎಷ್ಟು ಮಟ್ಟಿಗೆ ಜನಪ್ರಿಯವಾಗಿದೆ ಅಂದರೆ ಪ್ರತಿ ತಿಂಗಳು ಈ ಕಾರ್ಯಕ್ರಮಕ್ಕಾಗಿ ಎಲ್ಲರೂ ಕಾಯ್ತಾ ಇರತಕ್ಕಂಥದ್ದು ಕೂಡ ಒಂದು ಸಂತೋಷದಾಯಕವಾದಂತಹ ವಿಷಯ. ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಬೇಕು. ಸಮಾಜಮುಖಿಯಾದ ಚಿಂತನೆ, ಸಮಾಜದ ಆರೋಗ್ಯವನ್ನು ಒಳಿತನ್ನು ಬಯಸ್ತಕ್ಕಂತಹ ಒಂದು ಸಂಘಟನೆ, ಇವೆರಡೂ ಸಂಘಗಳು ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರತಕ್ಕಂಥದ್ದು ಒಂದು ಸಮಾಜದಲ್ಲಿ ಒಂದು ಜಾಗೃತಿಯನ್ನು, ಒಂದು ಅರಿವನ್ನು, ಒಂದು ಎಚ್ಚರಿಕೆಯನ್ನು ಮೂಡಿಸುವಂತಹ ಕಾರ್ಯಕ್ರಮ ಆಗ್ತಾ ಇರತಕ್ಕಂಥದ್ದು ಪ್ರಶಂಸನೀಯವಾದದ್ದು. ನಾನು ಕೂಡ ಇದನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಇಲ್ಲಿ ಎಲ್ಲರೂ ಕೂಡ ಎಷ್ಟು ಉತ್ಸಾಹದಿಂದ, ಉತ್ಸುಕತೆಯಿಂದ ಭಾಗವಹಿಸ್ತಾರೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಈ ಕಿಕ್ಕೇರಿ ಹೆಲ್ತ್ ಕೇರ್ ಅಕಾಡೆಮಿಯ ಮುಖ್ಯಸ್ಥರಾದ ಕೃಷ್ಣ ಶೆಟ್ಟಿಯವರು ಬಹಳ ಆಸಕ್ತಿ ವಹಿಸಿ ತಮ್ಮನ್ನೇ ತಾವೇ ಈ ಒಂದು ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡು ದುಡಿತಕ್ಕಂಥದ್ದು ಅದು ಬಹುಶಃ ಅಪರೂಪದಂತಹ ಸಂಗತಿ. ಈ ರೀತಿಯ ಸೇವಾ ತಾತ್ಪರ್ಯದಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡು ದುಡಿಯತಕ್ಕಂತಹ ಕೃಷ್ಣ ಶೆಟ್ಟಿಯವರು ನಮ್ಮೆಲ್ಲರ ಅಭಿನಂದನೆಗೆ ಪಾತ್ರರು. ಇಂಥ ಕಾರ್ಯಕ್ರಮ ಹೆಚ್ಚೆಚ್ಚು ನಡಿಬೇಕು. ಆರೋಗ್ಯದ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆದಷ್ಟು ನಮ್ಮ ಸಮಾಜ ಆರೋಗ್ಯಕರವಾಗಿರುತ್ತೆ. ಯಾವಾಗ ಸಮಾಜ ಆರೋಗ್ಯಕರವಾಗಿರುತ್ತೆ, ತನ್ಮೂಲಕವಾಗಿ ದೇಶವೂ ಕೂಡ ಆರೋಗ್ಯಕರ.
ಕುರುವಿನ ಶೆಟ್ಟಿ ರಾಮ ಮಂದಿರ ನಂಜುಮಳಿಗೆನಲ್ಲಿ ನಾಲ್ಕನೇ ಶನಿವಾರ ತಿಂಗ್ಳಿಗೊಂದ್ಸಲ ಕೃಷ್ಣ ಶೆಟ್ಟರವರು ತಮ್ಮ ಶ್ರಮದಿಂದ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಹೆಲ್ತ್ ಇನ್ ಕೇರ್ ಬಗ್ಗೆ. ನಮ್ಮ ದೇಶ, ನಮ್ಮ ಊರು, ನಮ್ಮ ಸಮಾಜ ಎಲ್ಲ ಔಷಧಿ ರಹಿತವಾಗಿ ನಮ್ಮ ಆರೋಗ್ಯ ಇರಬೇಕು ಅನ್ನೋ ಉದ್ದೇಶ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಿಕ್ಕೇರಿ ಹೆಲ್ತ್‌ಕೇರ್ ಅಕಾಡೆಮಿ ವತಿಯಿಂದ ಪ್ರತಿ ತಿಂಗಳು ನಮ್ಮ ಕುರಿನ್ ಶೆಟ್ಟಿ ರಾಮ ಮಂದಿರದಲ್ಲಿ ಈ ಹೆಲ್ತ್ ಅಂದರೆ ಆರೋಗ್ಯದ ವಿಚಾರವಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಾಮಾನ್ಯವಾಗಿ ಯಾವುದೇ ಆಗಲಿ, ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಆಗಬೇಕು ಅಂದರೆ ಪ್ರತಿಯೊಬ್ಬರು ಸ್ವಸ್ಥವಾಗಿರಬೇಕು. ಸೊ ಸ್ವಸ್ಥವಾಗಿರಬೇಕು ಅಂದಾಗ ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಹಾಕಬೇಕು. ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಹಾಕಿರುವಂಥವರು ಕೃಷ್ಣ ಶೆಟ್ಟರು. ಅಂದರೆ ನಮ್ಮ ಕುರಿನ್ ಶೆಟ್ಟಿ ರಾಮ ಮಂದಿರ ಇಲ್ಲಿವರೆಗೆ ಯಾವುದೇ ಕಾರ್ಯಕ್ರಮಗಳು ಅಷ್ಟಾಗಿ ಆಗ್ತಾ ಇರಲಿಲ್ಲ. ಆದರೆ ಅವರು ಬಂದ ಸಮಯದಿಂದ ನಮ್ಮ ಒಂದು ಈ ಕುರಿನ್ ಶೆಟ್ಟಿ ರಾಮ ಮಂದಿರದಲ್ಲಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಏರ್ಪಾಡಾಗ್ತಾ ಇದೆ ಪ್ರತಿ ತಿಂಗಳು. ಹಾಗಾಗಿ ನಮ್ಮ ಜನಕ್ಕೆ ಈ ಒಂದು ಆರೋಗ್ಯದ ಒಂದು ಅವೇರ್ನೆಸ್ ಏನಿದೆ ಅದು ಬರ್ತಾ ಇದೆ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದಂಥ ಕುರಿನ್ ಶೆಟ್ಟಿಯ ಜನಾಂಗದ ನಮ್ಮ ಕೃಷ್ಣ ಶೆಟ್ಟರಿಗೆ ನಮ್ಮ ಸಮಿತಿಯ ಈ ಒಂದು ರಾಮ ಮಂದಿರದ ವತಿಯಿಂದ ಹಾಗೂ ಎಲ್ಲ ನಮ್ಮ ಕುಲ ಬಾಂಧವರಿಂದ ವಂದನೆಗಳನ್ನು ನಾನು
ಪ್ರತಿ ತಿಂಗಳು ನಾಲ್ಕನೇ ಶನಿವಾರ ಔಷಧ ರಹಿತ ಚಿಕಿತ್ಸೆಗಳ ಕಾರ್ಯಕ್ರಮವನ್ನು ಉಚಿತವಾಗಿ ನಡೆಸ್ತಾ ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ಪ್ರಕೃತಿ ಚಿಕಿತ್ಸೆ, ಆಕ್ಯುಪ್ರೆಷರ್, ಎನರ್ಜಿ ಹೀಲಿಂಗ್, ಅನಂತರ pyramid therapy, magnetotherapy, music therapy, dance therapy, ಈ ರೀತಿಯಾಗಿ ಅನೇಕ ಔಷಧ ರಹಿತ ಚಿಕಿತ್ಸೆಗಳನ್ನು ಜನರಿಗೆ ಪರಿಚಯಿಸುವಲ್ಲಿ ಭಾಳ ಪ್ರಾಮಾಣಿಕ ಪ್ರಯತ್ನವನ್ನು ಈ ಅಕಾಡೆಮಿ ಮಾಡ್ತಾ ಇದೆ. ಜನಗಳು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.
ನೇತೃತ್ವದಲ್ಲಿ ಕಿಕ್ಕೇರಿ ಹೆಲ್ತ್‌ಕೇರ್ ಅಕಾಡೆಮಿ ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮನ ಏರ್ಪಾಡು ಮಾಡ್ತಾರೆ. ಇದರಿಂದ ಎಲ್ಲ ಇಲ್ಲಿ ಭಾಗವಹಿಸುವಂಥ ಎಲ್ಲರಿಗೂ ಕೂಡ ತುಂಬ ಅನುಕೂಲ ಆಗ್ತಾಯಿದೆ. ಹಾಗೂ ಇಂಗ್ಲೀಷ್ ಮೆಡಿಸಿನ್ಗಿಂತ ಆಯುರ್ವೇದಿಕ್ ಮತ್ತು ಹೋಮಿಯೋಪತಿ ಔಷಧಿಯಿಂದ ಎಲ್ಲರಿಗೂ ತುಂಬ ಅನುಕೂಲ ಆಗುತ್ತೆ.
ಆರೋಗ್ಯ ಭಾಗ್ಯ ಅಂತಲೇ ನಾವು ಅಂದ್ಕೊಂಡಿದ್ದೀವಿ. ಅಮೋಘ ರೋಗ ರಕ್ಷಣೆ ಆಗುತ್ತೆ ಅಂತೇಳಿ ನಮಗೆ ತಿಳಿಸ್ಕೊಟ್ಟಿದ್ರು. ಅದ ನಂತರ ನಾವು ಅದನ್ನು ಉಪಯೋಗ ಮಾಡಿ ಅದರಿಂದ ತುಂಬ ಸಹಾಯ ತಗೊಂಡು ಅನುಕೂಲ ಆಗಿದೆ. ಮತ್ತು ಬೇರೆ ಜನಗಳು ಇದನ್ನು ಅರಿತುಕೊಂಡು ಮುಂದೆ ಹೀಗೆ ಇದೇ ರೀತಿ ನಾಲ್ಕನೇ ಶನಿವಾರ ಎಲ್ಲರೂ ಆಗಮಿಸಿ ಇದನ್ನು ಉಪಯೋಗವನ್ನು, ಸದುಪಯೋಗವನ್ನು ಪಡ್ಕೊಳ್ಳಿ ಅಂತೇಳಿ ನನ್ನ ಒಂದು ಆಶಯ.
ಗೊತ್ತಾಯ್ತಪ್ಪ ಈಗ ಏನಿಲ್ಲ, ರಜಾ ಆಫೀಸು ಸೆಕೆಂಡ್ ಸ್ಯಾಟರ್ಡೆ ಇವತ್ತು, ಹೋದ ಸ್ಯಾಟರ್ಡೆ ರಜಾ. ಹಂಗಾಗಿ ಅವ್ರಿಗೂ ಹೇಳಲ್ಲ. ಅವ್ರ ಹೆಸರು.